ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Sagar Updates YouTube channel. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಯಾರೆಲ್ಲ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪಾಸಾಗಿಬಿಟ್ಟು ಯುವ ನಿಧಿ ಯೋಜನೆಗೆ ಅಪ್ಲಿಕೇಶನ್ ಹಾಕಿದ್ದೀರಾ ಅಂಥವ್ರಿಗೆ ಸೊ ರಾಜ್ಯ ಸರ್ಕಾರದಿಂದ ಮತ್ತು ಯುವ ನಿಧಿ ಯೋಜನೆ ಕಡೆಯಿಂದ ಎರಡು ಭರ್ಜರಿ ಗುಡ್ ನ್ಯೂಸ್ ಐತೆ, ಎರಡು ಬಿಗ್ ಅಪ್ಡೇಟ್ಸ್ ಐತೆ. ಸೊ ವಿಡಿಯೋ ಕೊನೆ ತನಕ ನೋಡ್ಬೇಕು ನೀವು. ಸೊ ಏನಪ್ಪ ಅಂತಂದರೆ, ಈಗ ಸೆಲ್ಫ್ ಡಿಕ್ಲರೇಷನ್ನ ಕೊಡೋಕೆ ಹೋದರೆ, ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಯಾರೆಲ್ಲ ಪಾಸ್ ಆಗಿಬಿಟ್ಟು ಈ ಈ ಒಂದು ಯುವ ನಿಧಿ ಯೋಜನೆಗೆ ನೀವು ಅಪ್ಲಿಕೇಶನ್ ಹಾಕಿದ್ದೀರಾ, so one eighty days complete ಆದಮೇಲೆ ನೀವು ಸೆಲ್ಫ್ ಡಿಕ್ಲರೇಷನ್ನ ಕೊಡೋಕೆ ಹೋಗಿದ್ದೀರಾ. ಸೊ ಸೆಲ್ಫ್ ಡಿಕ್ಲರೇಷನಲ್ಲಿ ತೊಗೊಂಡಿಲ್ಲ. ಸೊ ಏನಕ್ಕೆ ತೊಗೊಂಡಿಲ್ಲ ಅಂತಲೂ ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿ ತಿಳ್ಕೊಂಡು ಬರುವ. ಇಲ್ಲಿ ನೋಡ್ಕೊಳ್ಳಿ ಫಸ್ಟು. ಸೊ ನೀವು ಸೆಲ್ಫ್ ಡಿಕ್ಲರೇಷನ್ನ ಕೊಡೋಕೆ ಹೋದರೆ ಸೆಲ್ಫ್ ಡಿಕ್ಲರೇಷನ್ನು ತೊಗೊಳ್ತಿಲ್ಲ. ಏನಕ್ಕೆ ತೊಗೊಳ್ತಿಲ್ಲ? ಒನ್ ಏಯ್ಟಿ ಡೇಸ್ ಕಂಪ್ಲೀಟ್ ಆಗೈತೆ ನಮ್ಮದು, ಸೊ ಏನಕ್ಕೆ ತೊಗೊಳ್ತಿಲ್ಲ ಅಂತ ತುಂಬ ಜನರಲ್ಲಿ ಸೊ ಕನ್ಫ್ಯೂಷನ್ ಐತೆ. ಏನಕ್ಕೆ ತೊಗೊಳ್ತಿಲ್ಲ ಅಂತಂದರೆ, ಒನ್ ಏಯ್ಟಿ ಡೇಸ್ ಕಂಪ್ಲೀಟ್ ಆದಮೇಲೆ ಸೊ ಫಸ್ಟು ಅಮೌಂಟ್ ಬೀಳುತ್ತೆ. ಅಮೌಂಟ್ ಬಿದ್ದ ಸೆಲ್ಫ್ ಡಿಕ್ಲರೇಷನ್ ಕೊಡಬೇಕು. ಸೊ ಬೇಕಿದ್ದರೆ ನಿಮ್ಮ ಒಂದು ಸೀನಿಯರ್ಸ್ಗೆ ಕೇಳಿ, ಯಾರೆಲ್ಲ ಯುವ ನಿಧಿ ಯೋಜನೆ ಅಪ್ಲಿಕೇಶನ್ ಹಾಕಿರ್ತಾರೋ ಫಸ್ಟಲ್ಲಿನೇ two thousand twenty three twenty ಟೂನಲ್ಲಿ pass ಆಗಿರ್ತಕ್ಕಂಥ ಯುವ ನಿಧಿ ಯೋಜನೆದಾರರಿಗೆ ಸೊ ಹೋಗ್ಬಿಟ್ಟು ನೀವು ಕೇಳ್ಕೊಳ್ಳಿ. ಅವ್ರಿಗೆ ಫಸ್ಟು ಅಮೌಂಟ್ ಬಿದ್ದಿದ್ದು ಆದಮೇಲೆ ಮಂತ್ಲಿ ಮಂತ್ಲಿ ಸೆಲ್ಫ್ ಡಿಕ್ಲರೇಷನ್ನ ಇಟ್ಟಿದ್ದು. ಫಸ್ಟು ನಿಮ್ಮ ಒಂದು ಖಾತೆಗೆ ಅಮೌಂಟ್ ಬೀಳಬೇಕು, ಬಿದ್ದಿದ್ದು ಆದ ನಂತರನೇ ನೀವು ಸೆಲ್ಫ್ ಡಿಕ್ಲರೇಷನ್ನ ಕೊಡೋಕ್ಕೆ ನೀವು ಎಲಿಜಿಬಲ್ ಇರ್ತೀರ. ಫಸ್ಟೆಲ್ಲ ಒನ್ ಮಂತ್ಗಷ್ಟೇ ಸೆಲ್ಫ್ ಡಿಕ್ಲರೇಷನ್ ಇತ್ತು, ಈಗ ತ್ರೀ ಮಂತ್ಸ್ಗೆ ಸೆಲ್ಫ್ ಡಿಕ್ಲರೇಷನ್ ಐತೆ. ಇನ್ನೂ ಯಾರಿಗೆಲ್ಲ ಅಮೌಂಟ್ ಬಂದಿಲ್ಲ, ವೇಟ್ ಮಾಡಿ. ಹೊಸದಾಗಿ ಅಪ್ಲಿಕೇಶನ್ ಹಾಕಿರೋರಿಗೆ ಹಂಡ್ರೆಡ್ ಒನ್ ಪರ್ಸೆಂಟು ನಿಮಗೆ ಅಮೌಂಟು ಖಂಡಿತವಾಗಿ ನಿಮ್ಮೊಂದು ಬ್ಯಾಂಕ್ ಖಾತೆಗೆ ನೇರವಾಗಿ ಜಮಾ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟು, ಹಂಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ.